ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. ವಿಕ್ರಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಿಲ್ ಡಿಸೋಜ. ನೀವು ಇಲ್ಲಿ ತನಕ ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಯು ಟಿ ಖಾದರ್ ಇತ್ತೀಚಿನ ದಿನಗಳಲ್ಲಿ ಸ್ಪೀಕರ್ ಸ್ಥಾನಕ್ಕೆ ಘನತೆಯನ್ನ ತಂದ್ಕೊಡ್ತಾ ಇರುವ ನಿಜವಾದ ರಾಜಕಾರಣಿ. ಭಾರತೀಯ ಮುಸ್ಲಿಮರು ಹೇಗೆ ಇರಬೇಕು ಅನ್ನೋದಕ್ಕೆ ಖಾದರ್ ಅವರು ಮಾದರಿಯಾಗಿ ನಿಲ್ತಾ ಇದ್ದಾರೆ. vidhansoudha ದಲ್ಲಿ ದೊಡ್ಡ ಕೋಲಾಹಲನೇ ನಡೀತಾ ಇದೆ. ಕಾರಣ ನಿಮಗೂ ಗೊತ್ತಿರೋ ಹಾಗೆ pakistan ಜಿಂದಾಬಾದ್ ಅನ್ನುವ slogan. ಪಾಸ್ ಪಡ್ಕೊಂಡು ಬಂದಿರುವ ಮುಸಲ್ಮಾನರು ತಮ್ಮ ನಾಯಕ naseerhussain ಗೆದ್ರೆ ಅವರಿಗೆ ಜಯಕಾರ ಹಾಕ್ಲಿ, ನೋ ಪ್ರಾಬ್ಲಮ್. ಕಾಂಗ್ರೆಸ್ಸಿಗೂ ಜಯಕಾರ ಹಾಕ್ಲಿ, ನೋ ಪ್ರಾಬ್ಲಮ್. ಆದರೆ ಇವರು ಜಯಕಾರ ಹಾಕಿದ್ದು pakistan ಕ್ಕೆ. ಇಂತಹ ವರ್ತನೆಯನ್ನ ದೇಶ ಸಹಿಸ್ಕೊಂಡಿರ್ಬೇಕಾ? ಇದರ ವಿರುದ್ಧ ಇಡೀ ರಾಜ್ಯ ಪ್ರತಿಭಟನೆ ಮಾಡಿದ್ರೆ, ಖಂಡನೆ ಮಾಡಿದ್ರೆ ಕಾಂಗ್ರೆಸ್ನ ನಾಯಕರು ಕ್ಷಮೆಯನ್ನ ಕೇಳೋದ್ ಬಿಟ್ಟು ಸಮರ್ಥನೆಯನ್ನ ಮಾಡ್ತಾ ಇದ್ದಾರೆ. ಈ ಪ್ರಿಯಾಂಕ್ ಖರ್ಗೆಗೆ ಎಲ್ಲದಕ್ಕೂ ರಿಯಾಕ್ಟ್ ಮಾಡುವ ಚಟ ಯಾಕೆ? ಪ್ರಿಯಾಂಕ್ ಖರ್ಗೆ ಕಾಂಗ್ರೆಸ್ನ ವಕ್ತಾರನ ಅಥವಾ ಹೋಮ್ ಮಿನಿಸ್ಟರಾ? ದೇಶದ್ರೋಹಿಗಳನ್ನ ಸಮರ್ಥನೆ ಮಾಡಿಕೊಂಡು ಟ್ವೀಟ್ ಮಾಡೋದಲ್ದೆ ಅವರು ತಪ್ಪೇ ಮಾಡಿಲ್ಲ ಅಂತ ಕ್ಲೀನ್ ಚಿಟ್ ಸರ್ಟಿಫಿಕೇಟ್ ಕೊಡ್ತಾರೆ ಈ ಮರಿಕರ್ಗೆ. ಇವರು ಯಾರು ಸರ್ಟಿಫಿಕೇಟ್ ಕೊಡೋದಕ್ಕೆ? ಈ ವಿಡಿಯೋ ಒಂದ್ಸಲ ನೋಡಿ.
ನೀವು ರೇ ಒಂದ್ ನಿಮಿಷ ಕೇಳ್ತೀರಾ? ಏನು ಏನ್ ನೀವು ನಮ್ಮ ಮೇಲೆ ಆರೋಪ ಮಾಡೋದು? ಏನ್ ಸಿ ತೀರ್ಮಾನ ಮಾಡಿದ್ರೆ ನಾವೇನು? ನಾನು ಎಫ್ ಎಸ್ ಎಲ್ ರಿಪೋರ್ಟ್ ಅಂತ ಹೇಳ್ದ ಕೇಳಿದ್ರ ಸರ್? ಸ್ವಲ್ಪ ದಯವಿಟ್ಟು ರಿವೈಂಡ್ ಮಾಡಿ ಕೇಳಿ, ನನ್ನ ಮಾತನ್ನ ಕಿರ್ಚಬೇಡಿ, ದಯವಿಟ್ಟು ರಿವೈಂಡ್ ಮಾಡಿ ನೋಡಿ. ಅದು ಅಧಿಕೃತವಾಗಿ ಸರ್ಕಾರದಿಂದಾನು ಎಫ್ ಎಸ್ ಎಲ್ ರಿಪೋರ್ಟ್ ಬರುತ್ತೆ. ಖಾಸಗಿಯಾಗಿ ನಾವು ಆಡಿಯೋ ಫೊರೆನ್ಸಿಕ್ ಮಾಡಾದ್ಮೇಲೆ ನಾವು ನಮ್ಮ ಪಕ್ಷದ ನಿಲುವನ್ನ ಹಾಕಿದೀವಿ ನಿನ್ನೆ. ಸ್ಪಷ್ಟವಾಗಿ ಅಲ್ಲಿ ಯಾವುದೇ ರೀತಿಯಾದಂಗೆ pakistan ಪರ ಘೋಷಣೆ ಕೂಗಿಲ್ಲ. ಅದು ಅಧಿಕೃತವಾಗಿ ಸರ್ಕಾರದಿಂದಾನು ಎಫ್ ಎಸ್ ಎಲ್ ರಿಪೋರ್ಟ್ ಬರುತ್ತೆ.
ನೋಡಿದ್ರ ಪತ್ರಕರ್ತನ ವಿರುದ್ಧ ಹೇಗೆ ಕೂಗಾಡ್ತಾ ಇದ್ದಾರಂತ? ಈಗಷ್ಟೇ ಹೇಳಿರುವ ಮಾತನ್ನ ಹೇಳಲೇ ಇಲ್ಲ ಅಂತ ಸಾಧಿಸೋಕೆ ಹೋಗ್ತಾರಂದ್ರೆ ಇದೆಂತ ಬಂಡತನ ಇರ್ಬೋದು? ಆಡಿಯೋ ಫಾರೆನ್ಸಿಕ್ ಚೆಕ್ ಮಾಡೋದಕ್ಕೆ ಇವ್ರು ಯಾರು? ಮಾತೆತ್ತಿದ್ರೆ ಫ್ಯಾಕ್ಟ್ ಚೆಕ್, ಫೇಕ್ ನ್ಯೂಸ್ ಅಂತ ಬಾಯ್ ಬಟ್ಕೊಳ್ಳುವ ಪ್ರಿಯಾಂಕ್ ಖರ್ಗೆ ಪತ್ರಕರ್ತನ ಕಣ್ಮುಂದೆನೆ ಸುಳ್ಳು ಹೇಳ್ತಾರೆ. ನಿಜವಾಗ್ಲೂ ಇಂಥವ್ರು ಯು ಟಿ ಖಾದರ್ ಅವರಿಂದ ಕಲಿಬೇಕು. yatnal ಅವರು ಸರಿಯಾಗಿ ಹೇಳಿದ್ದಾರೆ.
ನಿನ್ನೆ ನಡೆದಂತಹ ಘಟನೆ ಇದನ್ನ ಒಂದ್ ರೀತಿ ಸಮರ್ಥನೆ ಮಾಡ್ಕೋದ್ರ ಸಲುವಾಗಿ ಯಾವ್ದಾದ್ರು ಉದಾಹರಣೆಗಳನ್ನು ಕೊಟ್ಟು ಚುನಾವಣೆ ಸಂದರ್ಭದಲ್ಲಿ ಇಂಥವು ನಡೀತವೆ ಅನ್ನುವಂಥದ್ದನ್ನು ಹೇಳೋದ್ರ ಮೂಲಕ ಇಡೀ ಒಂದು ಪ್ರಕರಣವನ್ನ ಮುಚ್ಚಾಕುವಂತ ವ್ಯವಸ್ಥಿತವಾಗಿ ಈ ಸರ್ಕಾರ ಮಾಡಬಾರ್ದು. ನಾವು ಎ ಪಿ ಜೆ ಕಲಾಂ ಅವರನ್ನು ಗೌರವಿಸ್ತೀವಿ. ಅವರು ಈ ದೇಶದ ರಾಷ್ಟ್ರಪತಿ ಮಾಡಿದವರು, ನಾವೇ ಭಾರತೀಯ ಜನತಾ ಪಾರ್ಟಿಯವರ ಅಧ್ಯಕ್ಷರೇ. ದೇಶದ ವಿರುದ್ಧ pakistan ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಅವರೆಲ್ಲ ತಾಯ್ಕೊಂಡ್ರು, ಅವರೆಲ್ಲ ನಮ್ಮ ಕಲಾಮಿಗಳು ಬಹಳ ಸ್ಪಷ್ಟವಾಗಿ.
ಈ ದೇಶ ಅಬ್ದುಲ್ ಕಲಾಂ ಥರದ ಮುಸ್ಲಿಮರನ್ನ ಗೌರವಿಸುತ್ತೆ, ಯು ಟಿ ಖಾದರ್ ಥರದ ಅಪ್ಪಟ ಭಾರತೀಯರನ್ನ ಗೌರವಿಸುತ್ತೆ. ಆದರೆ ಭಾರತದ ಅನ್ನ ತಿಂದು pakistan ಜಿಂದಾಬಾದ್ ಅನ್ನೋರನ್ನ ನೋಡಿಕೊಂಡು ಖಂಡಿತ ಸುಮ್ಮನೆ ಇರೋದಿಲ್ಲ. ಇಂತಹ ದ್ರೋಹಿಗಳನ್ನ ಬೆಂಬಲಿಸಿ ಮಾತಾಡುವ ಪ್ರಿಯಾಂಕ್ ಖರ್ಗೆ, ಬಸವರಾಜ್ ರಾಯರೆಡ್ಡಿ ಇವರೆಲ್ಲ ಭಾರತದಲ್ಲಿ ಇರೋದಕ್ಕೆ ಯೋಗ್ಯರಲ್ಲ. ಯು ಟಿ ಖಾದರ್ ಯಾವತ್ತೂ ತಾವು ಮುಸ್ಲಿಂ ಅನ್ನುವ ಥರ ವರ್ತನೆ ಮಾಡಿಲ್ಲ, ನಾನೊಬ್ಬ ಭಾರತೀಯ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಆದರೆ ಖಾದರ್ ಅವರ ವ್ಯಕ್ತಿತ್ವಕ್ಕೆ ಜಮೀರ್ ಅಹ್ಮದ್ ಥರದ ರಾಜಕಾರಣಿಗಳು ಮಸಿ ಬಳಿತಾರೆ. ನಿಮಗೆ ನೆನಪಿದೆಯಾ, ಖಾದರ್ ಅವರನ್ನ ಸ್ಪೀಕರ್ ಮಾಡಿದ್ದೀವಿ, ಬಿ ಜೆ ಪಿ ಅವರೆಲ್ಲ ನಮ್ಮ ಮುಸಲ್ಮಾನ ಸ್ಪೀಕರ್ಗೆ ತಲೆ ಬಗ್ಸಿ ಕೈ ಮುಗಿಬೇಕು ಹಾಗೆ ಮಾಡಿದ್ದೀವಿ ಅಂತ ದರ್ಪದ ಮಾತನ್ನ ಆಡಿದ್ರು.
के अंदर हम लोग नौ जन एम एल ए इलेक्ट हुए, मुसलमान एम एल ए। आज तक कर्नाटका हिस्ट्री के अंदर कोई माई का लाल स्पीकर नहीं बना था। आज स्पीकर बनाने वाले कांग्रेस पार्टी यूटी खादर साहब को आज अच्छे अच्छे जो bjp के लीडर है ना, आके हमारे यूटी खादर के साहब सर नमस्कार करके खंडा चाहिए। वो बनाने वाली कौन? कांग्रेस।
ಆದರೆ ಇವತ್ತು ಖಾದರ್ ಏನು ಹೇಳಿದ್ರು ನೋಡೋಣ ಬನ್ನಿ.
ನಿನಗೆ ಟೆನ್ಷನ್?
pakistan ಪರ ಅದು ನಾನು ನೋಡ್ತೇನೆ.
ಅಧ್ಯಕ್ಷರಿದ್ದಾರೆ.
ಅವ್ರಿಗೆ ಹೇಳಿ pakistan ಪರವಿದ್ದವನಿಗೆ ನಿಮ್ಮ ಅದಕ್ಕೆ ಜಾಸ್ತಿ ಹೇಳಿ.
ಎಲ್ಲ
ನೀವು ನೀವು ಸುಮ್ಮನೆ ಕೂತ್ಕೊಳ್ಳಿ ಈಗ ಸುಮ್ಮನೆ. ಅವರು ಪಾಕಿಸ್ತಾನದ ಪರವಾಗಿದ್ದವರಿಗೆ ಏನ್ ಬೇಕಾದ್ರೂ ಹೇಳಿ, ಅದನ್ನು ನಾನು ಒಪ್ಪಿಗೆ ಕೊಡ್ತೇನೆ.
ಮತ್ತೇನು ಕರಿಬೇಕು ಅವ್ರನ್ನ? ಏನವ್ರನ್ನ ಮುತ್ತೈದೆ ಯಾಕಂದ್ರೆ
ನಾನು ಎಲ್ಲ ಒಂದು ಪರ್ಮಿಷನ್, ನೀವು ಪಾಕಿಸ್ತಾನದ ಪರವಾಗಿದ್ದ ಅವ್ರಿಗೆ ಏನೇ ಭಾಷೆ ಯೂಸ್ ಮಾಡಿ ಕೂಡ ಅದು ನನ್ನ ಪರ್ಮಿಷನ್ ಇದೆ. ನಾವೆಲ್ಲರೂ ಕೂಡ ಭಾರತೀಯರು, ಭಾರತ ಒಂದು, ಭಾರತೀಯರು ಒಂದು.
ಪಾಕಿಸ್ತಾನಕ್ಕೆ ಜಯಕಾರ ಹಾಕಿದ ಡ್ಯಾಶ್ಗೆ ಎಷ್ಟು ಕೆಟ್ಟ ಶಬ್ದದಲ್ಲಿ ಬೇಕಾದರೆ ಬೈರಿ, ಪರ್ಮಿಷನ್ ಕೊಡ್ತೀನಿ ಅಂದ್ಬಿಟ್ರು. yatnal ಅವರು ಈ ಅವಕಾಶವನ್ನ ಪೂರ್ತಿಯಾಗಿ ಬಳಸ್ಕೊಂಡ್ರು. ಖರ್ಗೆ ಅವರು ದೇಶಾಭಿಮಾನ ಅಂದರೆ ಏನಂತ ಕಲಿಬೇಕಾದ್ರೆ ಬಿ ಜೆ ಪಿ ಹತ್ರ ಹೋಗ್ಬೇಕಾಗಿಲ್ಲ, ಖಾದರ್ ಅವ್ರ ಹತ್ರ ಹೋಗಿದ್ರೆ ಸಾಕು. ಪ್ರಿಯಾಂಕ್ ಖರ್ಗೆ ಅವರೇ, ಇನ್ಮೇಲೆ ಎಲ್ಲದಕ್ಕೂ ರಾಜಕೀಯ ಬೆರೆಸೋದಕ್ಕೆ ಹೋಗಬೇಡಿ. ನಿಮಗೆ ಸಂಬಂಧ ಇಲ್ದಿರುವ ವಿಷಯಕ್ಕೆ ಮೂಗು ತೋರಿಸೋಕೆ ಹೋಗಬೇಡಿ. ಖಾದರ್ ಅವ್ರ ಥರ ಘನತೆಯನ್ನು ಬೆಳೆಸ್ಕೊಳ್ಳಿ. ಇಲ್ಲಾಂದರೆ yatnal ಅವರು ಬಳಸಿರುವ ಮಾತುಗಳು ನಿಮಗೂ ಅನ್ವಯ ಆಗತ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.